ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಇವತ್ತು ಇಲ್ಲಿಂದನೇ ಸಿಸ್ಟರ್ ಮನೆಯಿಂದನೇ ಹೆಚ್ಚು ಕಮ್ಮಿ ಒಂದು 15 ಡೇಸ್ ಇಲ್ಲೇ ಸ್ಟೇ ಆಗಿದ್ದೀವಿ ಅಂತ ಹೇಳ್ಬೋದು. ಇಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮನೆಯಲ್ಲೇ ಫೇಶಿಯಲ್ ಹೇಗೆ ಮಾಡೋದು ಮತ್ತು ಹೇರ್ ಡೈದೆಲ್ಲ ಇವತ್ತು ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಸೊ ನೋಡಿ ಕೊನೆ ತನಕ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಬೆಳಗ್ಗೆ ತಿಂಡಿನೂ ಮುಗಿಸ್ಬಿಟ್ಟು ಎಲ್ಲ ಕೆಲಸ, ಮಕ್ಕಳನ್ನೆಲ್ಲ ಸ್ಕೂಲ್ ಇತ್ತು ಆ್ಯಕ್ಚುಲಿ, ಮಕ್ಕಳನ್ನೆಲ್ಲ ಕಳಿಸ್ಬಿಡೋಣ, ಫಸ್ಟು ತಿಂಡಿ ಮುಗಿಸ್ಕೊಳ್ಳೋಣ ಅಂತೇಳಿ ದೋಸೆ ಟೊಮೆಟೊ ಬದನೆಕಾಯಿ ಚಟ್ನಿ ಮಾಡಿದ್ವಿ. ಸೊ ದೋಸೆನ ಆಮೇಲೆ ಮಕ್ಕಳೆಲ್ಲ ಹೋದ್ಮೇಲೆ ನಾವು ಒಂದು 9, 9:30 ಹಂಗೆ ನಾವು ತಿಂಡಿ ಹಾಕ್ಕೊಂಡು ತಿಂತಾಯಿದ್ದೀವಿ. ಅದಾದಮೇಲೆ ಅದ್ರ ಜೊತೆ ನನ್ನ ಮಗಳಿಗೂ ಕೂಡ ರಾಗಿ ಸರಿ ಮಾಡ್ತಿದ್ದೆ. ಸೊ ರಾಗಿ ಸರಿ ಖಾಲಿ ಆಗಿತ್ತು ಇಲ್ಲಿ ಮನೆಯಲ್ಲಿದೆ. ಸೊ ಅದಕ್ಕೆ ಏನು ಮಾಡ್ತಿದ್ದೀನಿ, ರಾಗಿ ಹಿಟ್ಟಿರತ್ತಲ್ವ, ಅದೇ ರಾಗಿ ಹಿಟ್ಟನ್ನ ನಾರ್ಮಲ್ ರಾಗಿ ಹಿಟ್ಟಲ್ಲೇ ಮಾಡ್ತಾಯಿದ್ದೀನಿ, ತುಪ್ಪ ಎಲ್ಲ ಹಾಕ್ಬಿಟ್ಟು. ಸೊ ಅದು ಏನು ಇದಿರಲ್ಲ, ಸ್ಟಾರ್ಟಿಂಗಲ್ಲಿ ಹಾಗೆ ತಿನ್ನಿಸ್ತೀವಲ್ವ ಮಲ್ಟಿಗ್ರೇನ್ಗಿನ್ನ, ಈ ಥರನೂ ಕೂಡ ನೀವು ಕೊಡ್ಬೋದು. ಏನಾದ್ರು ಬೈ ಚಾನ್ಸ್ ಇಲ್ಲ ಅಂದಾಗ ಬೇರೆ ಏನು ಅಂಗಡಿಯಿಂದ ತರಬೇಕು ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ಅದಾದಮೇಲೆ ಅವಳಿಗೆ ಸ್ನಾನ ಮಾಡಿಸೋಣ.
ಜಗ್ತ ನಿನ್ ಏನ್ ಮಾಡ್ತಾರೆ ನೋಡೋಣ. ಸ್ನಾನ ಮಾಡಿ.
ಬಕೆಟು.
ಅಲ್ಲೊಳ್ಳೆ ಚೆನ್ನಾಗಿತ್ತು ರೌಂಡ್ದು, ಅಗ್ಲನೇದು ಚಿಕ್ಕದು.
ಬಾಬಾ
ಇದ್ರಲ್ಲಿ ಅಡ್ಜಸ್ಟ್ ಆಯ್ತಲ್ಲ ಇಲ್ವಾ ಅಂತ ಒಂದು ನಿನ್ನ ಮನೇಲಿ ನೋಡು ನೋಡು ಹೆಂಗಮ್ಮ ಈ ಕಡೆ ಸ್ನಾನ ಮಾಡೋದು.
ಸಾಕು ಬಾಯಿ ಹೆಂಗ್
ಹಾಂ ಬಿಡು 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 ಬಿಡು. ಹಾಂ ಇಲ್ಲಿ ಹಿಂಗೆ I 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 ಹೆಂಗೆ ಅಡ್ಡಾಡೋದು ಚಿನ್ನಿ, ಹೆಂಗೆ ಅಡ್ಡಾಡೋದು ನೋಡಿ ತೋರ್ಸು ಅಣ್ಣಂಗೆ. ಹಿಂಗನ್ನು ಹಿಂಗನ್ನು ಹಿಂಗನ್ನು
ಕ್ಯೂಟಿ
ಇರ ಒಂದು ನಿಮಿಷ.
ಕರ್ಕೊಂಡು ಹೋಗ್ಬಾರ್ದಂತೆ, ಯಾರು ಮುಟ್ಬಾರ್ದಂತೆ.
ಅಡ್ಡಾಡುವ ಹಿಂಗೆ. ಆಟ ಆಡ್ತಿದ್ದಲ್ಲ ಆಡು, ಆಟ ಬೇಡವಾ?
ಸುಮ್ಮನೆ ಇರಕ್ ಖುಷಿ ಅವ್ರ ತಂಗಿಗೆಲ್ಲ ಇದಾಗುತ್ತಲ್ಲ ಅದಕ್ಕೆ.
ಮ್ಯೂಟ್ ಮಾಡಂಗೆ ಹಂಗೆ.
ಅಪ್ಪ ನಂಗೆ ಒಂಚೂರು ಮೊಬೈಲ್ ಕೊಡೆ.
ಇರು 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 ಇರು, ಏನೋ ಮಾಡ್ತಾವಳೆ, ಕೆಳಗಡೆ ಬಿದ್ದಿರೋದು ಕೊಟ್ಲು.
ಅಮ್ಮ
ಪಪ್ಪಿ ಬೇಗ ಬೇಗ ಮಾಡು,
ಬಾಗ್ಲಾಕ್ತಿ ಟರ್ನ್ ಮಾಡ್ಬೇಡ ಅಂತ
ಅಡುಗೆ ಮಾಡಪ್ಪು.
ಬೀಳಕ್ಕೆ ಕೊಟ್ಟೆ.
ಸೊ ನನ್ನ ಸಿಸ್ಟರ್ಗೆ ಫೇಶಿಯಲ್ ಮಾಡೋಣ ಅಂತೇಳಿ ಈ ಡೈಮಂಡ್ VLCC ಅವ್ರ ಡೈಮಂಡ್ ಫೇಶಿಯಲ್ ಕಿಟ್ನ ತರಿಸಿದ್ದೀನಿ. ಸೊ ಚೆನ್ನಾಗಿದೆ. ಗೋಲ್ಡು ಮತ್ತು ಡೈಮಂಡು ಪ್ಲಾಟಿನಿಯಮ್ ಫೇಶಿಯಲ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಮುಂಚೆ ಸ್ವಲ್ಪ ಪಾರ್ಲರ್ದು ಟ್ರೈನಪ್ ಮಾಡಿದ್ದೆ, ಟ್ರೈನಪ್ ಅಲ್ಲ ಟ್ರೈನಿಂಗ್ ಮಾಡಿದ್ದೆ. ಸೊ ಹಾಗಾಗಿ ಸ್ವಲ್ಪ ಗೊತ್ತಿರೋದ್ರಿಂದ ನೋಡಿ, ಅದು ಏನಾದರೂ ಒಂದೊಂದು ಕೆಲಸಗಳು ಕಲ್ತಿರ್ತೀವಿ ಅಂದರೆ ಯಾವಾಗಾದರೂ ಯೂಸ್ ಆಗುತ್ತೆ. ಸರಿ, ಅವಳು ಹೋಗಿ ಮಾಡಿಸ್ಕೋಬೇಕು ಅಂತಿದ್ಲು, ಸುಮ್ಮನೆ ಯಾಕೆ ಹೋಗಿ ಮಾಡಿಸ್ಕೋತೀಯ, ನಾನೇ ಮಾಡ್ಕೊಡ್ತೀನಿ ಬಾ ಅಂತ ಹೇಳಿಬಿಟ್ಟು ತರಿಸ್ಕೊಂಡ್ವಿ ಇದನ್ನು. ಅವಳೇ ತರಿಸಿದ್ದು.
ಅವಳಿಗೆ ಫೇಶಿಯಲ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿರ್ತಾರೆ, ನಿಮಗೆ ಮೆಥಡ್ ನ್ಯಾಕ್ ಗೊತ್ತಿದ್ರೆ ಹೇಗೆ ಮಾಡಬೇಕಂತೇಳಿ. ಸೊ ಅದನ್ನು ಫಾಲೋ ಮಾಡಿಕೊಂಡು ನಾವು ಆರಾಮಾಗಿ ಮಾಡ್ಬೋದು. ಈ ಇದಕ್ಕೆ ಹೋಗ್ಬಿಟ್ಟು ಪಾರ್ಲರ್ಗೆ ಹೋಗ್ಬಿಟ್ಟು ಸುಮ್ಮನೆ ಮನಿ ವೇಸ್ಟ್ ಮಾಡೋದಕ್ಕಿಂತ ಅಲ್ಲಿ 1 to double ಇಲ್ಲಿ ಕಿಟ್ನ ನೀವು 3 ಸರಿ ಯೂಸ್ ಮಾಡ್ಬೋದು ಇದನ್ನು. ಸೊ ಬಂದು ಫಸ್ಟ್ ಬಂದು ಕ್ಲೆನ್ಸರ್ ಟೋನರ್ ಇರುತ್ತೆ, ಏಕೆಂದರೆ ಕ್ಲೀನಪ್ ಮಾಡಬೇಕು. ನೀವೆಲ್ಲೇ ಹೋದಲಿ, ಪಾರ್ಲರ್ ಆಗಲಿ ಮನೇಲೇ ಇರಲಿ, ಮಾಡಿದಾಗ ಫಸ್ಟು ಕ್ಲೆನ್ಸಿಂಗ್ ಮಾಡಬೇಕಾಗತ್ತೆ, ಸ್ಕ್ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಮಾಡಿ ಆದಮೇಲೆ ಆ ಒಂದು ಆಯಿಲ್ ಇರುತ್ತೆ, ಅದು ಮಸಾಜ್ ಇದಿರುತ್ತೆ, ಅದನ್ನು ಕೂಡ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಮೆಥಡ್ನ ಕೊಡ್ತಾ ಹೋಗ್ತಾರೆ, ನಾವು ಅದನ್ನು ಫಾಲೋ ಮಾಡಬೇಕು. ಲಾಸ್ಟಲ್ಲಿ ಫೇಸ್ ಪ್ಯಾಕ್ ಹಾಕಿ ನಾರ್ಮಲಾಗಿ ಈ ಸರಿ ಮಸಾಜ್ ಆಯಿಲ್ ಥರ ಬಂದಿತ್ತು, ಅದನ್ನು ಕ್ರೀಮು ಅದನ್ನು ಅಪ್ಲೈ ಮಾಡಿದ್ದೀನಿ. ಹೇಗೆ ಬರುತ್ತೆ ಏನಂತ ನೋಡೋಣ.
ಮುಖಕ್ಕೆ ಏನೋ ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊಂತಿದ್ಲು, ಕಾವಕ್ ಮಾಡ್ಕೊಂತಿದ್ಲು.
ಮಮ್ಮಿ ಇಲ್ಲಿ.
ಆ ಚೇರ್ ಇಟ್ಕೊಳ್ಳಿ ಯಾವ್ದಾರು ಒಂಚೂರು ಬಗ್ಗಾಕತ್ತೀನಿ. ಆ ರೂಮಲ್ಲಿ ಇತ್ತಲ್ಲ ಚೇರ್ ಹೇಳ್ಕೊಬ್ರು ಕೇಳಿದ್ರೆ ಅಂತ. ಸರಿ, ಇನ್ನೇನಮ್ಮ? ಹ್ಞೂ ಸರಿ, ಹಂಗಾರೆ ಸರಿ ಮತ್ತೆ, ಬಾಯ್.
ಓ ಅಷ್ಟಕ್ಕೆ ತರಿಸಿಲ್ಲ
ಇಲ್ಲಿ ಇಲ್ಲಿ ಇರ್ತದೆ.
ರೇವತ್ತು, ಅವಳು ಚಡ್ಡಿ ಹಾಕೊಂಡು ಕರ್ಕೋಗಿ. ಆ ಪಾರ್ಲರ್ ಅಂಗಡಿ ಐತಲ್ಲ, ಆ ಮ್ಯೂಟ್ ಮಾಡು, ಅವ್ರದೇ ಬರುತ್ತೆ. ಆ ಪಾರ್ಲರ್ ಅಂಗಡಿ ಅಲ್ಲ, ಪಾರ್ಲರ್ ಅಂತೀನಿ, ಇದ್ರ ಅಂಗಡಿ ಐತೆ ನೋಡು.
ಈ ಸ್ಟೇಷನರಿ ಅಂಗಡಿಯಲ್ಲಿ ಸಿಗುತ್ತೆ ಅನ್ಸುತ್ತೆ.
ಸ್ಟೇಷನರಿನೂ ಆಯ್ತು.
ಏನ್ ಹೇಳಿ?
ಇಲ್ಲಿ ಇದಿದೆಯಲ್ಲ ಇದ್ರದ್ದು ಲೆಫ್ಟಲ್ಲಿ ರೈಟಲ್ಲಿ ಹೋಗಿ Black and white heads remover ಅಂತ ಕೇಳಿ ಸ್ಟಿಕ್ ಹಂಗಿರ್ತೈತೆ.
ಎಂತ ಅಂತ ಹೇಳೆ, ಎಂತ ಅಂತ ಹೇಳು.
ಆ ಸೈಡಲ್ಲಿ ಹೋಲ್ ಇರುತ್ತೆ ನೋಡು, ಕಡ್ಡಿ ಒಂದು ಸೂಜಿ ಹಂಗಿರುತ್ತೆ, ಮೇಲ್ ರೌಂಡ್ ಇರುತ್ತೆ.
ಅದು ತೋರ್ಸು, ರೌಂಡ್ ಇರುತ್ತೆ ಅಲ್ಲ. 50 ರೂಪಾಯಿ ತಂದೋಗ್ರಿ ಅಂತ ಹಂಗೆ ಮಂಚದ ಮೇಲೆ ಅಲ್ಲೇ ಕಾಣ್ತೈತೆ ನೋಡು. 100 ರೂಪಾಯಿ ಇತ್ತಲ್ಲ.
ಅವಳಿಗೆ ಚಡ್ಡಿ ಹಾಕೊಂಡು ಕರ್ಕೊಂಡು ಹೋಗು.
ಬಿಡು, ಆಟ ಆಡ್ತಾನೆ ಬೇಡವಾ?
ಅದರಲ್ಲಿ ಕ್ಲೀನಾಗಿ ಬರುತ್ತೆ, ನೋವಾಗುತ್ತೆ ಬಟ್ ಕ್ಲೀನಾಗಿ ಆಗುತ್ತೆ.
ನಿನ್ ಕಂಫರ್ಟ್ ಇದೆಯಾ?
ಹ್ಞೂ ಹ್ಞೂ ಕಂಫರ್ಟೇಬಲ್.
ಮಮ್ಮಿ, ಡೈಪರ್ ಹಾಕೋದ್ ಬೇಡವಾ?
ಹಾಕೊಂಡು ಹೋಗಿಲ್ಲ, ಹಂಗೆ ಚಡ್ಡಿನಾರು ಹಾಕೊಂಡು ಹೋಗು. ಸಾಯಂಕಾಲದವರೆಗೂ ಡೈಪರ್ ಬೇಕು, ಒಂದೇ ಇರೋದು, ಖಾಲಿ ಆಗಿದೆ.
ನನ್ನ ಬ್ಯಾಗಲ್ಲಿ ಒಂದಿದೆ, ವ್ಯಾನಿಟಿ ಬ್ಯಾಗಲ್ಲಿ.
ಹ್ಞೂ ಬ್ಯಾಗಲ್ಲಿ ಐತೆ ಎರಡು.
ಹ್ಞೂ ಹ್ಞೂ
ನಂಗೂ ಇದೇ ಸಿಗೋದು, ನಮ್ಮ ಅಮ್ಮಗೂ ಇದೇ ಸಿಗೋದು. ನೋಡಿ, ಒಂಥರ ಅಳ್ತದೆ.
ಕ್ರೀಮ್ ತಗೋದ್ರೆ ಊರಲ್ಲಿ ಕಮ್ಮಿಗೆ ಇದೆ, ಅಂದರೆ ಕಮ್ಮಿಗೆ ಅಂತಲ್ಲ, ಅಲ್ಲೆಲ್ಲ ಕಮ್ಮಿನೇ.
ಹ್ಞೂ ಮಾಡಿಸ್ಕೊ ಇನ್ನೊಂದಿನ.
ಏ ಒಂಚೂರು ಸೂಜಿನ ಏನಾರು ಕೊಡ್ರೆ ಬಂತು.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ.
ಆ ಕ್ಯಾಪಲ್ಲಿ ಹಿಂದೆ ಬರಲ್ವಾ ಇದರಲ್ಲಿ?
ಇಲ್ಲ, ಒಂದೊಂದ್ರಲ್ಲಿ ಇರುತ್ತೆ, ಒಂದೊಂದ್ರಲ್ಲಿ ಇರಲ್ಲ. ಅಯ್ಯ ಹಂಗೆ ಉಂಟ್ಕೊಂಡ್ಲ ಅವಳು.
ಏನು ಉಂಟ್ಕೊಂಡು ನಮ್ಮ ಹಂಗ್ಸಿದ್ದು.
ಹೌದಾ?
ಸೂಜಿ ಇಲ್ಲೈತೆ, ಇಲ್ಲ.
ಏಯ್ ಹೋದ್ರೆ ಇದು ಮಾಡ್ತಾಳೆ.
ತೋತಾಳೆ ಕೈ ಹಾಕೊಂಡ್ರೆ. ಬರಮ್ಮ, ಅಲ್ಲೆಲ್ಲ ಹೋಗ್ಬೇಕಂತೆ ಬಾ. ನಾವು ಸುಮ್ಮನೆ ಕೊಡೋದು ಬಿಡಕಲ್ಲ ನಮ್ಗೆ.
ಅಲ್ಲ, 50 ರೂಪಾಯಿ ತಂದಲ್ರಿ ಅಂತ.
ಚಿಗು.
ಅಲ್ಲೇ ಮಂಚದ ಮೇಲೆ ಐತೆ ನೋಡು.
ಹಂಗೆ ಮಾಡಬೇಡ ರೇವನ್, ಮೇಲೆ ಎತ್ತೆತ್ತಾಗ್ತಾನೆ.
ಹ್ಞೂ ಹ್ಞೂ.
ಮನೇಲಿ ಬಾಯ್ ಬಾಯ್.
ಏನ್ ರಿಮೂವರ್ ಮಮ್ಮಿ? ಆ ಫೋಟೋನಾದ್ರೂ ಕಳಿಸಿ ಮಮ್ಮಿ.
ಅಯ್ಯೋ ಈ ಆಕ ಗೂಗಲಲ್ಲಿ ಫೇಶಿಯಲ್.
ಸ್ಕ್ರಬ್ ಆದಮೇಲೆ ಸ್ಟೀಮ್ ತಗೋಬೇಕಾಗುತ್ತೆ. ಒಂದೊಂದು ಫೇಶಿಯಲ್ ಕಿಟ್ಟಲ್ಲಿ ಸೆಕೆಂಡ್ ಸ್ಟೆಪ್ಪಿಗೆ ಕೊಟ್ಟಿರ್ತಾರೆ, ಒಂದೊಂದಲ್ಲಿ ಥರ್ಡ್ ಸ್ಟೆಪ್ಪಿಗೆ ಕೊಟ್ಟಿರ್ತಾರೆ. ಸೊ ಇಲ್ಲಿ ಸ್ಟೀಮರ್ ಇಲ್ಲದೆ ಇರೋ ಕಾರಣ ಪಾತ್ರೆಯಲ್ಲಿ ನೀರಿಟ್ಟು ಬಟ್ಟೆನ ಹಾಕಿ ಹಬೆನ ತೊಗೋತಾ ಇದ್ದೀವಿ. ಯಾಕೆ ಅಂದರೆ ಬ್ಲ್ಯಾಕ್ ಹೆಡ್ಸು ಮತ್ತು ವೈಟ್ ಹೆಡ್ಸ್ ಇದ್ದರೆ ಈ ಥರ ರಿಮೂವ್ ಮಾಡೋಕ್ಕೆ ಸ್ಟಿಕ್ ಬರುತ್ತೆ, ತೊಗೋಬೋದು. ಇದನ್ನು ತೊಗೊಂಬರೋಕ್ಕೆ 1 ಕಿಲೋಮೀಟ್ರನ್ನ ಅವಳನ್ನೇ ಎತ್ಕೊಂಡು ಹೋಗೋ. ನೀವು ಹೇಳೋದೆಲ್ಲ ಹತ್ರದಲ್ಲಿರೋ ತೊಗೊಂಬರ ಅಂದರೆ ಎಲ್ಲೆಲ್ಲೋ ಹೋಗ್ತಾನೆ ಕಿತಾಪತಿ ನನ್ನ ಮಗ. ಆದರೂ ತಂದವನು ಪರವಾಗಿಲ್ಲ. ರೇವನ್, ಆ ನೀರೆಲ್ಲರೂ ಎಳ್ದಳು ಒಂಚೂರು ನೋಡ್ತಿದ್ಯಾ?
ನೀವು ಸುಮ್ಮನೆ ಇರಿ ಮಮ್ಮಿ, ನಾನು ನೋಡ್ಕೋತೀನಿ.
ಬಕೆಟ್ ತಗೋಗೋ ನೀರು ಪಾತ್ರೆ.
ಅಲ್ಲಿ ಅದು ಅದು
ಸೊ ಈಸಿಯಾಗಿ ಬರುತ್ತೆ. ಬ್ಲ್ಯಾಕ್ ಹೆಡ್ಸ್ ಆಗಲಿ ವೈಟ್ ಹೆಡ್ಸ್ ಆಗಲಿ ಸ್ಟೀಮ್ ತೊಗೊಂಡು ಈ ಥರ ಸ್ಟಿಕ್ಕಿಂದ ರಿಮೂವ್ ಮಾಡಿದಾಗ. ಬಟ್ ತುಂಬ ಪೇಯ್ನ್ ಆಗುತ್ತೆ. ಬಟ್ ಆಕೋಡಾಗಿ ಕಾಣ್ತಿರುತ್ತಲ್ವ, ಓಕೆ ಪೇಯ್ನ್ ಇದ್ರೂ ಓಕೆ ಅಂದ್ಕೊಂಡು ಮಾಡಬಹುದು. ಸೊ ತುಂಬಾ ಆಡಾಗಿ ಕಾಣ್ತಿತ್ತು ಇವ್ರಿಗೂ. ನಾನು ಅಬ್ಸರ್ವ್ ಮಾಡಿದ್ದೆ, ಬ್ಲ್ಯಾಕ್ ಹೆಡ್ಸ್ ಇತ್ತು, ವೈಟ್ ಹೆಡ್ಸ್ ಇರಲಿಲ್ಲ. ಇದು ಜಾಸ್ತಿ ಮೂಗು ಆ ಕಡೆ ಈ ಕಡೆ ಮತ್ತು ಗದ್ದ ಅಂತೀವಲ್ಲ ಅಲ್ಲಿರುತ್ತೆ.
ಕೈಕಾಲು ತೊಳ್ಕೊ ಬರ್ತೀನಿ. ಹೊರ್ಕಂತೆ ನನ್ನ ಕೈ ಮೇಲೆ.
ಬರಕ್ಲಂತೆ.
ಇವಳೇ ಒಂದು ಪಾಪು, ಇವಳಿಗೆ ಬೇರೆ ಒಂದು ಪಾಪು. ರೋಡಲ್ಲೂ ಮಕ್ಳು ಹೋಗಂಗಿಲ್ಲ,
ಆದ್ರೆ ಪಾಪ ಬೆಳಗ್ಗೆ ಸುಮಾರು ಸಲ ಪಾಪ
ಹಾಂ, ಈಗ
ಕರ್ದು ಕರ್ದು
ಪಾಪ
ಬರ್ಬೇಕಂತೆ, ತಗೋ ತಗೋ ತಗೋ
ಮಾತಾಡ್ತಾಳೆ.
ಪಾಪ ಅಂತೆ.
ತಗೋ ತಗೋ ತಗೋ, ಈಗ ಬರ್ಬೇಕು.
ನಾನು ಎತ್ಕೊಳ್ಳ.
ಇಟ್ಕ ಸಿಹಿ ಇದ್ದಾಳಲ್ಲ ಇಲ್ಲಿ, ಬರ ಪಪ್ಪಿ, ಬರ ಬರ.
ಒಳಗೆ ಒಳಗೆ ನಡೀರಿ.
ಅಜ್ಜಿ ಫೋನ್ ಮಾಡುತ್ತಂತೆ, ಮಾತಾಡೋಣ.
ಬಾ
ಹೆಂಗೆ ಹೆಂಗೆ ಪಪ್ಪಿ ಹೆಂಗೆ?
ಬಾ, ಅಲ್ಲಿ ಬಂದು ಬಂದು ಅಕ್ಕ ಅಕ್ಕ ಬಾ. ನೀನು ಹೋಗ್ತೀಯ ಅಂತಾನೆ ಗಲಾಟೆ ಮಾಡ್ತಾ ಇರೋದು ಈಗ. ಹ್ಞೂ, ಬಾ, ನೀವು ಬರ್ಬೇಕಂತ ಈಗ.
ಬಾ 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 ಬಾ.
ಅಲ್ಲೋಡಿ. ಅಯ್ಯೋ, ನಿನಗೂ ಏನಾಡ ಪಾಯ ಇನ್ನು ಬಾ.
ಬೇಡ ಬೇಡ, ಕೊಡು. ಇನ್ನೂ ಬರ್ಬೇಕಂತೆ. ಹಾಂ.
ಹ್ಞೂ ನೀವು ಬಂದ್ರೆ ಅವಳು ಬರ್ತಾಳೆ ಸಿಯಾ ಅಂತ.
ನನ್ನ ಮಗಳಿಗೆ ಅವಳೇ ಪಾಪ ಐತೆ, ಯಾವ್ದಾದ್ರು ರೋಡಲ್ಲಿ ಮಕ್ಳು ಹೋಗ್ತಿರ್ಲಿ ಎಲ್ಲರೂ ಕಾಣಲಿ ಪಾಪ ಪಾಪ ಅಂದ್ಕೊಂಡು ಮಾತಾಡೋಕೆ ಹೋಗ್ತಾಳೆ. ಸರಿ, ಅದಾದಮೇಲೆ ತೊಗೊಂಬಂದಿದ್ವಲ್ವ ಬಟ್ಟೆ, ಅದನ್ನು ನಾನು ಸ್ಟಿಚಿಗೆ ಕೊಡೋಣ ಅಂತ ಬಂದಿದ್ದೀನಿ. ಇನ್ನೂ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತು. ಸೊ ಲೆಹಂಗದು ಕೂಡ ಮಾಡಿಸ್ಬೇಕಿತ್ತಲ್ಲ. ಸೊ ಡಿಸೈನ್ಗಳು ನೋಡ್ತಾ ಇದ್ದೀನಿ. ಇಲ್ಲಿ ಹೋದರೆ ಏನು ಗೊತ್ತಾ, ಒಂದು ಡಿಸೈನ್ ಅಂತ ಮಾಡಿಸ್ಕೊಂಬಂದರೆ ಏನೋ ಒಂಥರ ಹೋಗಿದ ತಕ್ಷಣ ನಮ್ಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಯಾವ್ದ್ಯಾವ್ದು ಮಾಡಿಸ್ಬೇಕಪ್ಪ ಏನು ಅಂತೇಳಿ ಎಲ್ಲ ಒಂದೇ ಥರ ಕಾಣಿಸ್ಬಿಡುತ್ತೆ. ಸೊ ಇದು ನಾನೇನು ಗೊತ್ತಾ, ಲೆಹಂಗಾಗೆ ಏನು ಡಿಸೈನ್ ಮಾಡಿಸೋದು ಬೇಡ, because ಅದು ಟೂ ಕಾಂಬಿನೇಷನಲ್ಲಿ ಬಂದಿದೆ, ಗ್ರೇ ಸಿಲ್ವರ್ ಮತ್ತು ಪರ್ಪಲ್ ಕಲರು. ಸೊ ಅದಕ್ಕೇನು ಬೇಡ ಅಂತ ಅವ್ರು ಇಲ್ಲ ಈ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ, ಇಲ್ಲ ಬೇಡ ನನಗೆ ನಾರ್ಮಲ್ ಸ್ಟಿಚ್ ಥರ ಬಫ್ ಥರ ಸ್ಟಿಚ್ ಮಾಡಿ ಅಂತ ಹೇಳಿದ್ದೀನಿ. ಸೊ ಹೇಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಒಂದು ಹಾಗೆ ನಾರ್ಮಲಾಗಿ ಒಂದು ಪ್ರಮೋಷನ್ಗೆ ಅಂತೇಳಿ ಒಂದು ಬ್ಲೌಸ್ನ ಕೊಟ್ಟಿದ್ದರು, ಅದನ್ನು ಸ್ಟಿಚ್ ಮಾಡೋಕ್ಕೆ ಕೊಡ್ತಿದ್ರು, ಪೀಸ್ನ ಕೊಟ್ಟಿದ್ದರು, ಸ್ಟಿಚ್ ಮಾಡೋಕ್ಕೆ ಕೊಡೋಕ್ಕೆ ಬಂದಿದ್ದೀನಿ. ಸೊ ಅದಾದಮೇಲೆ ಬ್ಯಾಕ್ ಸೈಡ್ ಈ ಥರ ಕೊಡಿಸಿದ್ದೀನಿ, ಬಫ್ ಸ್ಲೀವ್ಸ್ ಕೊಟ್ಟಿದ್ದೀನಿ. ಸೊ ಲೆಹಂಗಾನು ಕೂಡ ಸ್ಟಿಚ್ ಮಾಡಿಸ್ತಾ ಇದ್ದೀನಿ. ಲೆಹೆಂಗಾನೇ ನನಗೆ ಕಡಿಮೆಗೆ ಸಿಗ್ತಾಯಿತ್ತಾ. ಲೆಹೆಂಗಾ ಸ್ಟಿಚ್ ಮಾಡಿ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ, ನಾರ್ಮಲ್ ಅಂದರೆ ಅದೇ ಹಿಂದೆ ಸ್ವಲ್ಪ ಡಿಸೈನು ಮತ್ತು ಸ್ಲೀವ್ ಇದು ಮಾಡೋದಕ್ಕೇ 1500 ರುಪೀಸ್. ಯಪ್ಪ, ಎಷ್ಟು ಏನು ಮಾಡೋದು ಏನಪ್ಪ ಅನ್ನೋಂಗೆ ಆಗ್ಬಿಡುತ್ತೆ. ಸ್ಯಾರಿಗಳನ್ನ ತೊಗೊಂಬಿಡ್ಬೋದು, ಆದರೆ ಬ್ಲೌಸ್ ಸ್ಟಿಚ್ ಮಾಡಿಸೋದಂತೂ ಮಾಡ್ಸೋಕ್ಕಾಗಲ್ಲ. ಸೊ ಡಿಸೈನ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಬಟ್ ನಮಗೆ ಸರಿ ಹೋಗುತ್ತೋ ಸರಿ ಹೋಗಲ್ವ ಅನ್ನೋ ಕನ್ಫ್ಯೂಷನ್ ಬೇರೆ ಇರುತ್ತೆ. ಸ್ಟಿಚ್ ಆದಮೇಲೆ ಅದು ಬ್ಲೌಸ್ ಬೇರೆ ಅಲ್ವಾ. ಸೊ ಬ್ಲೌಸ್ ಕೊಟ್ಟು ಬರೋಷ್ಟೊಳಗೆ ಇವಳು ಎದ್ದಿದ್ಲು.
ಚಿನಿ ಅಲ್ಲಿ ಪಾರಿವಾಳ ಬಾಬಾ ಅನ್ನು. ಅಲ್ಲಿ ಎಲ್ಲಿದ್ದಪ್ಪ ಪಾರಿವಾಳ, ಎಲ್ಲಿದೆ ಚಿನಿ? ಬಾಬಾ ಅನ್ನು. ಬಾ ಕೈಲಿ ಕರಿ ಹಿಂಗೆ ಬಾಬಾ ಅನ್ನೋ. ಇದು ಬಿಡು. ಹೋಯ್ತಲ್ಲಿ, ಅಲ್ಲಿ ಹೋಯ್ತದು, ಹೋಯ್ತಲ್ಲಿ, ಅಲ್ಲಿ ಅಲ್ಲಿ ಪಾರಿವಾಳ ಬಾಬಾ ಅನ್ನು. ಬಾಬಾ ಬೋ ಬೋ ಸೊಕ್ಕು ಸೊಕ್ಕು ಬೋ ಬನ್ನು ಬನ್ನು ಬನ್ನು.
ಎಲ್ಲಿತ್ತಪ್ಪ ಚಿನ್ನಿ ಪಾರಿವಾಳ ಎಲ್ಲಿದೆ ಬಂಗಾರಿ, ಎಲ್ಲಿದೆ ಪಾರಿವಾಳ? ಬಾ.
ಹಂಗೂ ಹಿಂಗೂ ಈವ್ನಿಂಗ್ ಆಗೇ ಹೋಗ್ಬಿಡುತ್ತೆ. ಸರಿ, ಇವತ್ತು ಸಬ್ಬಕ್ಕಿದು ಅಂದರೆ ಮಸಾಲ ಕಡುಬು ಮಾಡೋಣ ಅಂತ ಮಾಡ್ತಾಯಿದ್ವಿ. ನಮ್ಮ ಕಡೆ ಎಸ್ಪೆಷಲಿ ಮಾಡ್ತಾರೆ, ಕೊಡಗು ಮತ್ತು ನಮ್ಮ ಚಿಕ್ಕಮಗಳೂರು, ಹಾಸನ ಕಡೆ, ಸಕಲೇಶ್ಪುರ ಕಡೆ. ಸೊ ಆ ರೆಸಿಪಿನ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲು ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಕಡಲೆಬೇಳೆ ಮತ್ತು ಜೀರಿಗೆನ ಕುಕ್ ಮಾಡೋಕೆ ಇಟ್ಕೋಬೇಕಾಗುತ್ತೆ. ಅದು ಸ್ವಲ್ಪ ಕುಕ್ ಆಗಿದೆ ಅಂದಿದ್ದ ಟೈಮಲ್ಲಿ ನಾವು ಕೊತ್ತಂಬರಿ ಆಪ್ಷನಲ್ಲಿ ಹಾಕ್ಕೊಂಡ್ರು ಹಾಕೋಬೋದು, ಹಾಕ್ಕೊಳ್ದೇನೂ ಇರ್ಬೋದು. ಮತ್ತು ಸಬ್ಬಕ್ಕಿ ಸೊಪ್ಪು ಬೇಕೇ ಬೇಕು. ನಮ್ಮ ಕಡೆ ಇದನ್ನು ಸಬ್ಸಿಗೆ ಸೊಪ್ಪು ಅಂತ ಹೇಳ್ತೀವಿ. ಸ್ವಲ್ಪ ಹಣ್ಣಾದಂಗೆ ಆಗ್ಬಿಟ್ಟಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ವಿ. ಅಕ್ಕಿನ ಅರ್ಧಂಬರ್ಧ ಒಡೆದಿಟ್ಕೋತೀವಿ ಮಿಕ್ಸಿಯಲ್ಲಿ. ಸೊ ಇವಳು ನಮ್ಮ ಊರಿಂದನೇ ತೊಗೊಂಬಂದಿದ್ಲಂತೆ, ಅಮ್ಮ ಮಾಡಿಸ್ಕೊಟ್ಟಿದ್ರಂತೆ. ಈಗ ಮಿಲ್ಲಲ್ಲೂ ಮಾಡ್ತಾರೆ ಆ ಥರದಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಮಾಡೋಣ, ತುಂಬ ದಿನ ಆಗಿತ್ತಲ್ಲ. ನಾನಂತೂ ಈ ಥರ ರೆಸಿಪಿ ಎಲ್ಲ ಇವಾಗ ಮಾಡೋಕ್ಕೆ ಹೋಗ್ತಾಯಿಲ್ಲ. ಸೊ ಎಲ್ಲೇ ಇರ್ತೀವಲ್ಲ, ಎಲ್ಲರೂ ಇದ್ದಾಗ ಏನಾದರೂ ಸ್ಪೆಷಲ್ ಥರ ಮಾಡೋಣ ಅಂತೇಳಿ ಎಲ್ಲನೂ ಈ ಕಡೆ ಕಟ್ ಮಾಡ್ಕೊಂಡೆಲ್ಲ ಇಟ್ಕೊಂಡಿದ್ದೀವಿ. ಸೊ ಆ ನೀರು ಕಡಲೆಬೇಳೆ ಸ್ವಲ್ಪ ಕುಕ್ ಆಗಿದೆ ಅನ್ನೋ ಟೈಮಲ್ಲಿ ಕೊತ್ತಂಬರಿ ಮತ್ತು ಸಬ್ಬಕ್ಕಿ ಸೊಪ್ಪನ್ನ ಅದ್ರೊಳಗೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಟೈಮು ಕುಕ್ ಮಾಡಬೇಕಾಗತ್ತೆ. ಅದು ಸ್ವಲ್ಪ ಬಾಯ್ಲ್ ಆದಮೇಲೆ ಸ್ವಲ್ಪ ಕಡ್ಡಿ ಇರುತ್ತೆ, ನೀವು ಮುದ್ದೆ ಕೋಲೋ ಏನಂತೀರ ಆ ಥರದ್ರಲ್ಲಿ ಸ್ವಲ್ಪ ಕೈ ಆಡಿಸ್ಕೊಂಡಂಗೆ ಮಾಡಿ. ಅಕ್ಕಿ ಇರುತ್ತಲ್ವ, ನಾವೇನು ನುಚ್ಚು ಹೊಡೆದಿಟ್ಕೊಂಡಿರ್ತೀವಿ, ನುಚ್ಚಿನ ಮುದ್ದೆ ಅಂತಲೂ ಕೂಡ ಹೇಳ್ತಾರೆ ಇದನ್ನು. ನುಚ್ಚಿನ ಕಡುಬು ಮುದ್ದೆ ಅಲ್ಲ, ಕಡುಬು ನುಚ್ಚಿನ ಮುದ್ದೆನೂ ಕೂಡ ನಮ್ಮ ಕಡೆ ಮಾಡ್ತಾರೆ. ಸೊ ಅದಾದಮೇಲೆ ನಿಧಾನಕ್ಕೆ ಈ ಥರ ಕೈ ಹಾಕಿ ಸ್ಟಿಕ್ ಇದೆಯಲ್ವ ಇದು ಮುದ್ದೆ ತಿರುಗೋ ಕೋಲು ಅಂತಲೂ ಕೂಡ ಹೇಳ್ತಾರೆ, ಅದರಲ್ಲಿ ಹಿಂಗೆ ಆಡಿಸ್ತಾ ಇರಬೇಕು. ಕ್ಲೀನಾಗಿ ಆಡಿಸ್ತಾ ಆಡಿಸ್ತಾ ಅದು ಬೇಯುತ್ತೆ, ಅಂದರೆ ನಾವು ಬೇಯೋದು ಅಂತ ಹೇಳ್ತೀವಿ, ಕುಕ್ ಆಗುತ್ತೆ. ಸೊ ಇದು ಕುಕ್ ಆಗ್ತಾ ಆಗ್ತಾ ಗೊತ್ತಾಗುತ್ತೆ ನಮ್ಗೆ ಅದು ಗಟ್ಟಿ ಆಗುತ್ತೆ, ಒಂದು ಮುದ್ದೆ ಫಾರ್ಮಿಗೆ ಬರುತ್ತೆ. ಸೊ ತುಂಬ ತೆಳುವಿದ್ದಾಗೆಲ್ಲ ಅಲ್ಲ, ಒಂದು ಮುದ್ದೆ ರೊಟ್ಟಿ ಹಿಟ್ಟು ಅಥವಾ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರದ್ದು ಬಂದಾಗ ಈ ಥರ ಆಗುತ್ತೆ.
ಅಡ್ರೆಸ್ ಕೊಟ್ಟವ್ರು ಡೋರ್ ನಂಬರ್ ಕೊಡ್ಬೇಕು ತಾನೆ?
ಸರಿ, ಅದಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕಾಗತ್ತೆ. ಸೊ ಇದನ್ನು ಮತ್ತೆ ಕುಕ್ ಮಾಡಬೇಕು, ಯಾಕೆಂದರೆ ಇದು ಅರ್ಧಂಬರ್ಧ ಆಗಿರುತ್ತೆ.
ಡೋರ್ ನಂಬರ್ ಅವ್ರು ಬಂದು ವಾಪಸ್ ಬಂದ್ರು ನಿನ್ನೆ. ಡೋರ್ ನಂಬರ್ ಏನು ಇಲ್ಲ ಅಂತ.
ಈ ಶಾವಿಗೆ ಆ ಥರ ಒತ್ತು ಶಾವಿಗೆ ಎಲ್ಲ ಮಾಡ್ತೀವಲ್ಲ ಆ ಥರ. ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ಮೆಂಟ್ ಮಾಡಿಕೊಂಡು ಒಂದು ಕಡೆ ತಣ್ಣಗಾಗೋಕೆ ಬಿಟ್ಕೋಬೇಕು.
ಹೌದಾ?
ಒಂದೆರಡು ಕಟ್ಟು, ಆಮೇಲೆ ಅಂಜಾನ ಐತಿ.
ಥಂಡಿ ಅಂದರೆ ಫುಲ್ ತಣ್ಣಗೂ ಅಲ್ಲ, ಒಂದು ನಮ್ಮ ಕೈ ಎಷ್ಟು ಬಿಸಿ ಇರುತ್ತೆ ಅಷ್ಟು ಬಿಸಿಗೆ ಸ್ವಲ್ಪ ನೀರನ್ನ ಹತ್ಕೊಂಡು ಹತ್ಕೊಂಡು ನಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಉಂಡೆ ಮಾಡ್ಬೋದು, ಇಲ್ಲ ಪ್ರೆಸ್ ಕೂಡ ಮಾಡಬಹುದು.
ಹಿಂದೆ ಅಡುಗೆ ಎಲ್ಲ ತಿನ್ನಕ್ಕೆ ಚಂದ, ಮಾಡೋಕ್ಕೆ ಕಷ್ಟ.
ಕಡುಬು ನುಚ್ಚಿನ ಕಡುಬು ಅಂತಲೇ ಫೇಮಸ್ ಇದು. ಸೊ ಈ ಥರ ಉಂಡೆ ಉಂಡೆ ಮಾಡಿ ಅದಾದಮೇಲೆ ಸ್ವಲ್ಪ ಈ ಥರ ಪ್ರೆಸ್ ಮಾಡಿ ಶೇಪ್ ಕೊಟ್ಬಿಟ್ಟಿಟ್ರೆ ಅದೇ ಒಂದು ತಿಂಡಿ ಕಡುಬು.
ಬಟ್ ಟೈಮ್ ತೊಗೊಂಡು ಮಾಡಿದ್ರು ಮಾಡಬಹುದು, ಅದಕ್ಕೇನೇನಿಲ್ಲ.
ನಮ್ಮ ಕಡೆ ತುಂಬ ಈ ಸಂಕ್ರಾಂತಿ ಟೈಮಲ್ಲಂತೂ ಇದನ್ನು ಮಾಡೇ ಮಾಡ್ತಾರೆ.
ನಾನು ಅಮ್ಮಲ್ಲಿ ತಟ್ಟ ಕಟ್ತಿದ್ದೆ.
ಸೊ
ನಾರ್ಮಲ್ ಅದೇ ತಾನೇ ಇರೋದು.
ಏನಾದರೂ ಜಾಸ್ತಿ ಜನಕ್ಕೆ ಅಡುಗೆ ಮಾಡ್ತಿದ್ದೀವಿ ಅಥವಾ ಪಾತ್ರೆಗಳೆಲ್ಲ ಇರ್ತವೆ ಅಂದರೆ ಹೆಲ್ಪ್ ಮಾಡಬೇಕಾಗತ್ತೆ ಎಲ್ಲರಿಗೂ. ನಮ್ಮ ಮನೆಯೇ ಆಗಲಿ, ನಾವು ಹೋಗಿದ್ದ ಕಡೆಯೇ ಆಗಲಿ, ಅವಾಗ ನಮಗೂ ಖುಷಿ ಆಗುತ್ತೆ. ಸೊ ನಾನು ಸ್ವಲ್ಪ ಆದಷ್ಟು ನಾನೇನು ಫುಲ್ ಎಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಫ್ರೀ ಇದ್ದಾಗ ಹೆಲ್ಪ್ ಮಾಡೇ ಮಾಡ್ತೀನಿ, ಮುಂಚೆ ಮಾಡ್ತಿದ್ದೆ ಎಲ್ಲ. ಸೊ ಇಬ್ಬರು ಸೇರಿಕೊಂಡು ಉಂಡೆ ಕಟ್ಬಿಟ್ಟು ಈ ಥರ ಪ್ರೆಸ್ ಮಾಡಿರ್ತೀವಿ. ಅದನ್ನು ಒಂದು 15 ಮಿನಿಟ್ಸು ಲೋ ಫ್ಲೇಮಲ್ಲಿ ಕುಕ್ ಮಾಡಬೇಕಾಗತ್ತೆ. ನಾವೇನೀಗ ಇಡ್ಲಿ ಪಾತ್ರೆಗೆ ಹಾಕಿರ್ತೀವಲ್ಲ, ಕೆಳಗಡೆ ಸ್ವಲ್ಪ ನೀರು ಹಾಕಿ ಇಡ್ಲಿ ಪಾತ್ರೆ ಒಂದು ಪಾತ್ರೆನ ಇಟ್ಬಿಟ್ಟು ಅದ್ರ ಮೇಲೆ ಹಿಂಗೆ ಜೋಡಿಸ್ಕೊತಾ ಬರಬೇಕು. ಅಂಟ್ಕೊಬಾರ್ದಂದರೆ ಈ ಥರ ಒಂದು ಬಟ್ಟೆನ ಫಸ್ಟ್ ಹಾಕಿ ಅದಾದಮೇಲೆ ಒಂದೊಂದಾಗಿ ಒಂದೊಂದಾಗಿ ಈ ಥರ ಜೋಡಿಸ್ಕೊಂಬರ್ಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಅಕ್ಕಿನೇನಿಲ್ಲ, ತೊಳೆದು ಹಾಕ್ಕೊಂಡು ಒಂದ್ಸರಿ ಆಮೇಲೆ ಇಮ್ಮಿಡಿಯೇಟಾಗಿ ಒಂದು 10 ಮಿನಿಟ್ಸಿಗೆ ಡ್ರೈ ಆಗಿಬಿಡುತ್ತೆ. ಅರ್ಧಂಬರ್ಧ ಮಿಕ್ಸಿಲಿ ಹೊಡ್ಕೊಂಡು ನುಚ್ಚು ಥರ ಮಾಡ್ಕೊಳ್ಳಿ. ನುಚ್ಚು ಮಾಡಿಕೊಂಡು ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಕೂಡ ಆಗಿರುತ್ತೆ, ಹೆಲ್ತಿನೂ ಕೂಡ, ಬೇರೆ ಯಾವ ಥರನೂ ಏನೂ ಇದಿರಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಅಂತೂ ವಾರ 15 ದಿನಕ್ಕೆ ಒಂದು ಸತಿ ಮಾಡ್ತಾನೆ ಇರ್ತಾರೆ. ಈ ಗದ್ದೆ ನಾಟಿ ಅಂತೆಲ್ಲ ಬರುತ್ತೆ, ಗದ್ದೆ ಕುಯ್ಯೋದು, ಭತ್ತ ಬೆಳಿತೀವಲ್ವ ಆ ಟೈಮಲ್ಲಿ ಗದ್ದೆ ನಾಟಿ, ಗದ್ದೆ ಕುಯ್ಯೋದಾಗಲಿ ಆ ಥರದ್ದೆಲ್ಲ ಕಳೆ ಕೀಳೋದಾಗಲಿ ಕೆಲಸ ಮಾಡೋಕ್ಕೆ ಹೋದಾಗ ಇದನ್ನಂತೂ ಒಂದಿನ ಮಾಡೇ ಮಾಡ್ತಾರೆ ಈ ತಿಂಡಿನ ಅಂತ ಹೇಳ್ಬೋದು, ಕಡುಬನ್ನ. ಜನ ಇರ್ತಾರಲ್ವ, ಅದಕ್ಕೆ ಹೆಚ್ಚು ಇದನ್ನು ಮಲೆನಾಡವ್ರ ಕಡೆ ಮಾಡ್ತಾರೆ. ಮಲೆನಾಡವ್ರಿಗೆ ಗೊತ್ತಿರುತ್ತೆ ಕಡುಬು ಅಂದರೆ ಏನು ಅಂತ. ಪ್ಲೇನ್ ಕಡುಬು ಕೂಡ ಮಾಡ್ತಾರೆ, ಈ ಥರ ಮಸಾಲ ಕಡುಬನ್ನು ಕೂಡ ಮಾಡ್ತಾರೆ. ಇದಕ್ಕೆ ಒಬ್ಬೊಬ್ಬರು ಕಾಯಿ ತುರಿ ಮತ್ತು ಮೆಣಸಿನ್ಕಾಯಿ ಎಲ್ಲ ಹಾಕಿ ಬೇರೆ ಚಟ್ನಿ ಏನು ಯೂಸ್ ಮಾಡದೇ ಇರೋ ಥರ ಹಾಗೇ ತಿನ್ನೋದಕ್ಕೂ ಮಾಡ್ತಾರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಕುಕ್ ಆದಮೇಲೆ ಈ ಥರ ಆಗಿದೆ ನೋಡಿ. ನುಚ್ಚು ನುಚ್ಚು ಥರ, ಅಂದರೆ ರೈಸ್ ಉಂಡೆ ಅಂತ ನಮ್ಮ ಮನೆಯವರು. ಬಟ್ ಇದು ಒಂದು ತಿಂಡಿ ನಮ್ಮ ಕಡೆ ಅಂತ ಹೇಳ್ಬೋದು. ನಮ್ಮ ಮನೆಯವರು ಅನ್ನ ತಿನ್ನೋದು ಒಂದೇ, ಆ ಉಂಡೆ ತಿನ್ನೋದು ಒಂದೇ ಅಂತಾರೆ. ಬಟ್ ನಮ್ಮ ಕಡೆ ಫೇಮಸ್ ಫುಡ್ ಅಲ್ವಾ, ಸೊ ಹಾಗಾಗಿ ನಮಗೇನು ಅನಿಸಲ್ಲ, ಚಿಕ್ಕದ್ರಿಂದ ತಿನ್ಕೊಂಡು ಬಂದಿದ್ದೀವಲ್ಲ, ನಮಗೇನು ಆ ಫೀಲ್ ಆಗಲ್ಲ. ಬೇರೆಯವ್ರಿಗೆ ನೋಡಿದಾಗ ಅದು ಅನ್ನದ ಉಂಡೆ ಅಂತಲೇ ಹೇಳ್ತಾರೆ. ಸೊ ಅಕ್ಕಿಯಿಂದ, ಫುಲ್ ಅಕ್ಕಿಯಿಂದ ಮಾಡಲ್ಲ, ಅಕ್ಕಿನ ನುಚ್ಚು ಮಾಡ್ಕೊಂಡು ಮಾಡ್ತೀವಿ. ಸೊ ಅದಕ್ಕೆ ಕೆಂಪು ಖಾರ ಚಟ್ನಿ ಮತ್ತು ತುಪ್ಪ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ.
ಏನು ಬರೀತಿದ್ಯಾ ಪಪ್ಪಿ? ಪಪ್ಪು, ಏನು ಬರೀತಿದ್ಯಾ? ಏನು ಬರೀತಿಲ್ವಾ? ಗೀಚ್ತಿದ್ಯಾ? ಹಾಂ, ಗೀಚ್ತಿದ್ಯಾ ಬಂಗಾರಿ? ಏನು ಮಾಡ್ತಿದ್ಯಾ ಬಂಗಾರಿ? ಬರೀತಿದ್ಯಾ? ಗೀಚಾಕ್ತಿದ್ಯಾ? ಚಿನ್ನಿ, ಚಿನ್ನಿಮ್ಮ, ಏನು ಮಾಡ್ತಿದ್ಯಾ? ಬಾಯಿಗೆ ಹಾಕ್ಬಾರ್ದು. ನೋ ನೋ ನೋ, ಸುಮ್ಮನೆ ಬರಿಬೇಕಲ್ಲಿ. ತಗೋ, ಬಲ್ಗೈಲಿ ಇಟ್ಕೋಬೇಕು. ಏನು ಬರೀತಿದ್ಯಾ? ಏನು ಬರೀತಿದ್ಯಾ? ಹಾಂ, ಬರೀ ಇಲ್ಲಿ, ಇಲ್ಲಿ ಬರಿ. ಅ ಆ ಅ ಆ ಹೇಳು. ಅ ಆ ಹಿಂಗೆ ಇಟ್ಕೋಬೇಕು, ಹಿಂಗೆ, ಹಿಂಗಲ್ಲ, ಹಿಂಗಲ್ಲ, ಹಿಂಗೆ. ಹಾಂ, ಈಗ ಬರಿ, ಬರಿ. ಈಗ ಏನು ಬರಿತೀಯ? ಬರಿ ಬೇಗ. ಕೈಗೆಲ್ಲ ಬರ್ಕೋಬಾರ್ದು, ಇಲ್ಲಿ ಬರಿಬೇಕು ಪೇಪರ್ಗೆ. ಬರಿ, ಇಲ್ಲಿ ಬರಿ, ಇಲ್ಲಿ. ಅಮ್ಮ, ಇಲ್ಲಿ ಬರಿಯಾ, ಇಲ್ಲಿ ಬರಿ. ಹಾಂ, ಹಂಗೆ. ಗುಡ್ ಗರ್ಲ್. ಕ್ಲಾಪ್ಸ್ ಮಾಡಿ ಎಲ್ಲ. ಕ್ಲಾಪ್ ಕ್ಲಾಪ್ ಕ್ಲಾಪ್. ಅವರೇ ಮಾಡ್ಕೊಳ್ಳೋದು.
ನಾನು ಬರೆಯೋದೆಲ್ಲ ಚುಚ್ಚೋದು.
ಬರೀ ಚೀನ, ಬರಿ ಪಪ್ಪಿ, ಇಲ್ಲಿ ಬರಿ, ಇಲ್ಲಿ ಇಲ್ಲಿ ಹಿಂಗೆ. ಆ ಆ ಆ ಅಮ್ಮ, ಆ ಅಪ್ಪ, ಅಪ್ಪ ಬೇಡ, ಅಪ್ಪ ಬೇಡ.
ವಿವಾನು ಕೂಡ ದೊಡ್ಡವಳಾಗ್ತಿದ್ದಾಳೆ, ಅವಳು ಕೂಡ ಬ್ರೆಸ್ಟ್ ಮಿಲ್ಕ್ ಇನ್ನೂ ಏನು ನಾನು ಬಿಡಿಸಿಲ್ಲ. ಸೊ ಏನಂದರೆ ದೊಡ್ಡವಳಾಗ್ತಾ ಆಗ್ತಾ ಅವಳಿಗೂ ತುಂಬ ಹೊಟ್ಟೆ ಹಸಿಯುತ್ತಲ್ವ? ಸೊ ಆವಾಗ ಅಮ್ಮಮ್ಮ ಅಂದರೆ ಮಮ್ಮಮ್ಮ ಅಂದರೆ ಹಾಲನ್ನ ಕೇಳ್ತಾನೆ ಇರ್ತಾಳೆ. ಸೊ ಅದಕ್ಕೋಸ್ಕರ ನಾನು ಹೋಮ್ ರೆಮಿಡೀಸ್ನ ಮಾಡ್ತಾಯಿರ್ತೀನಿ, ಅಂದರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಮಾಡೋದಕ್ಕೆ. ಸೊ ಇದನ್ನು ಮೊದಲು ಕೂಡ ಶೇರ್ ಮಾಡಿದ್ದೀನಿ, ಸೊ ಇವತ್ತು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಕ್ಯಾರೆಟ್ನ ತೊಳ್ಕೊಂಡು ಪೀಲ್ ಮಾಡಿಕೊಂಡು ಈ ಥರ ಗ್ರೇಟ್ ಮಾಡ್ಕೊಳ್ಳಿ, ತುರ್ಕೋಬೇಕಾಗತ್ತೆ. ಸೊ ಅದಾದಮೇಲೆ ಅದಕ್ಕೊಂದು ಪಾತ್ರೆಗೆ ಹಾಕ್ಬಿಟ್ಟು ಫಸ್ಟು ನೀರಲ್ಲಿ ಕುಕ್ ಮಾಡ್ಕೊಳ್ಳಿ. ಅದು ಒಂದು ಮುಕ್ಕಾಲು ಭಾಗ ನೀರಲ್ಲೇ ಅದು ಬೇಯಬೇಕು, ಕುಕ್ ಆಗಬೇಕು. ಬೇಗ ಕುಕ್ ಆಗುತ್ತೆ, ಯಾಕೆಂದರೆ ಗ್ರೇಟ್ ಮಾಡಿ ಹಾಕಿರೋದ್ರಿಂದ ಕ್ಯಾರೆಟು ಸ್ವಲ್ಪ ಬೇಗ ಆಗುತ್ತೆ. ಸೊ ಅದು ಯಾಕೆ ಅಂದರೆ ಅದಕ್ಕೆ ಸ್ವಲ್ಪ ಮಿಲ್ಕು ಮತ್ತು ಬೆಲ್ಲನ ಆ್ಯಡ್ ಮಾಡ್ಕೋಬೋದು. ಮಿಲ್ಕ್ ಮತ್ತು ಬೆಲ್ಲ ಹಾಕಿದಾಗ ಒಡೆದೋಗಿರೋ ಥರ ಆಗುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಂದ್ರೆ ಮುಂಚೆ ಒಂದು 70% ನೀರಲ್ಲಿ ಬೇಯಿಸ್ಕೊಂಬಿಡಿ. ನೀರಲ್ಲಿ ಅದು ಗೊತ್ತಾಗುತ್ತೆ, ಬೇಗನೂ ಕುಕ್ ಆಗುತ್ತಲ್ವ. ಸೊ ಅದಾದಮೇಲೆ ಬೇಕು ಅಂದರೆ ಸ್ವೀಟ್ನೆಸ್ಸಿಗೆ ನೀವು ಬೆಲ್ಲನ ಹಾಕ್ಕೋಬೋದು. ಸೊ ಸಕ್ಕರೆ ಏಕೆಂದರೆ ಶೀತ ಆಗುತ್ತೆ ಮಗುಗೆ ಆ ಟೈಮಲ್ಲಿ ಅಂತೇಳಿ. ಸೊ ಇವಾಗೇನಿಲ್ಲ, ಬೆಲ್ಲ ಸಕ್ಕರೆ ಏನಾದರೂ ಆ್ಯಡ್ ಮಾಡ್ಬೋದು. ನಾನು ಸಕ್ಕರೆಗಿಂತ ಬೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಅದಾದಮೇಲೆ ಅದ್ರ ಜೊತೆ ಎಲ್ಲ ಕುಕ್ ಆದಮೇಲೆ ನೀವು ಲಾಸ್ಟಲ್ಲಿ ಒಂದು 2 ಮಿನಿಟ್ಸ್ ಇದೆ ಅನ್ನೋಂಗೆ ಹಾಲನ್ನ ಹಾಕಿ ನಿಧಾನ ಫ್ಲೇಮಲ್ಲಿ ಕುಕ್ ಮಾಡಿದ್ರೆ ಒಂದು ಸ್ವೀಟ್ ಥರನೂ ರೆಡಿ ಆಗುತ್ತೆ. ಆ್ಯಂಡ್ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ಗೆ ಕ್ಯಾರೆಟಲ್ಲಿ ವಿಟಮಿನ್ ಸಿ
ಮಿನರಲ್ಸ್ ಎಲ್ಲ ಇರೋದ್ರಿಂದ ಬ್ರೆಸ್ಟ್ ಮಿಲ್ಕಿಗೆ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಇದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸು ಆ ಥರ ತಿನ್ನಬಹುದು. ಸೊ ಇದನ್ನೇ ಒಂದು ಮೀಲ್ಸ್ ಥರ ಮಾಡೋಕ್ಕಾಗಲ್ಲ ಅಲ್ವಾ, ಏನೋ ಸ್ನ್ಯಾಕ್ಸ್ ಥರ ಸೂಪು ಒಂದು ತಿಂಡಿ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಮಕ್ಕಳು ಕೂಡ ದೊಡ್ಡವರಾಗ್ತಿರ್ತಾರಲ್ವ, ದೊಡ್ಡ ಆಗ್ತಾ ಆಗ್ತಾ ಜಾಸ್ತಿ ಕೇಳ್ತಾರೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Have you all, bye, take care.